ಈ ತಂದೆ ತಾಯಿ ಪ್ರೀತಿ ಪರಿಶುದ್ಧ ಈಗ ಟೀನೇಜ್ ಹುಡುಗಿಯ ಪ್ರೀತಿ ಅಪರಿಶುದ್ಧ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಹಳ್ಳಿ ಅಯ್ಯೋ ನೀವು ಹೇಳು ನೀವಂತ ಹಳ್ಳಿ ಹೆಣ್ಮರ್ ಅಂತ ನನ್ನ ಪ್ರಕಾರ ಈ ಲವ್ ಫಿಲೋರ್ಲಿ ಹುಡುಗಿರು ಬಿಟ್ಟೋಗಿರೋ ಬ್ರೇಕಪ್ ಆಗಿರೋ ಆಗಿರೋರಿಗೆ ತುಂಬಾ ಇಷ್ಟ ಆಗುತ್ತೆ ನಾನು ಸಿನಿಮಾ ಮುಖಾಂತರ ತೋರಿಸಿದೀನಿ ಹುಡುಗಿಯರು ಕೆಲವರು ಅರ್ಥ ಮಾಡ್ಕೊಂಡು ರಮಟ್ಟಿರ್ಬೇಕು ಪ್ರೀತಿ ನೀವು ಅಂತಕ್ಕೋಸ್ಕರ ತೋರಿಸಿ ಸೂರ್ಯ ಕಾನ್ಸೆಪ್ಟ್ ಇಟ್ಕೊಂಡು ಬರ್ತಾ ಇದ್ದೀರಾ ಏನಂತ ಕಾನ್ಸೆಪ್ಟ್ ಬಗ್ಗೆ ಹೇಳೋದಾದ್ರೆ ಸರ್ ಇದು ಕಾನ್ಸೆಪ್ಟ್ ಬಗ್ಗೆ ಹೇಳೋದಂದ್ರೆ ಉದಯ ಸೂರ್ಯ ಅಂದರೆ ಒಂದು ಫ್ರೆಂಡ್ ಇಬ್ಬರು ಫ್ರೆಂಡ್ಶಿಪ್ ಒಂದು ನಡೆಯುವಂಥ ಕಷ್ಟ ಅವರು ಅವ್ರು ಲವ್ ಮಾಡ್ತಾ ಇರ್ತಾರೆ ಒಂದು ಹಳ್ಳಿಯಲ್ಲಿ ಹಾಗಾಗಿ ಆ ಫ್ರೆಂಡ್ಶಿಪ್ಗೋಸ್ಕರ ಉದಯ ಸೂರ್ಯ ಅಂತ ಇಟ್ಟಿದ್ದೀನಿ ಸರ್ ಒಂದು ಇಬ್ಬರು ಫ್ರೆಂಡುಗಳ ನೇಮು ಹಾಗಾಗಿ ಉದಯ ಸೂರ್ಯ ಅಂತ ಇಟ್ಟಿದ್ದೀನಿ ಸರ್ ಅಂದರೆ ಅದು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಿದ್ದೀರ ಅಂತ ಒಂದು ಕೇಳ್ಬಿಟ್ಟು ಬಟ್ ಹೇಗಿತ್ತು ಸರ್ ಆ ತಯಾರಿ ಎಲ್ಲ ಅನ್ನುವಂಥದ್ದು ಯಾರ ಥರ ಒಂದು ವರ್ಕ್ ಮಾಡಿದ್ರೆ ಆ ಥರ ವಿಚಾರ ಸರ್ ಯಾರ ಹತ್ರ ವರ್ಕ್ ಮಾಡಿದ್ದಿಲ್ಲ ಆ್ಯಕ್ಚುಲಿ ನಾನು ಇದರಲ್ಲಿ ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೆ ಡೈರೆಕ್ಷನ್ ಕೋಚಿಂಗ್ ಆಮೇಲೆ ಇವ್ರದ್ದು ವೆಂಕಟ್ ಗೋಡ್ ಅಂತ ನಮ್ಮ ಬಾಸು ಒಂದು ಸಿನಿಮಾ ನಾಚಿ ಅಂತ ಒಂದು ಸಿನಿಮಾ ಮಾಡಿದ್ವಿ ಅದರಲ್ಲಿ ರೈಟ್ ಟ್ರ್ಯಾಕ್ ಕೆಲಸ ಮಾಡಿದೆ ನೆಕ್ಸ್ಟ್ ಸಿನಿಮಾ ನಾನೇ ಡೈರೆಕ್ಷನ್ ಮಾಡ್ಬೇಕು ಅಂದ್ಕೊಂಡಾಗ ನಮ್ಮ ಫ್ರೆಂಡು ಮುಂಜಣ್ಣ ಸುನೀಲ್ ಅರಿಶಣ್ಣ ಆ ಹತ್ರ ಮಾತಾಡಿದಾಗ ಈಸಿ ಅನಿಸ್ತು ನನಗೆ ಟಫ್ ಅನ್ನಿಸ್ತಿಲ್ಲ ಚಾಲೆಂಜಿಂಗ್ ಅನಿಸ್ತಿಲ್ಲ ಯಾಕಂದರೆ ದೊಡ್ಡಗಾರರು ಇದ್ದಾಗ ಕತೆ ರೆಡಿ ಇದ್ದಾಗ ಶೂಟಿಂಗ್ ಮಾಡೋದು ಟಫ್ ಅನಿಸ್ತಿಲ್ಲ ಅಂದ್ರೆ ಎಲ್ಲ ಕಂಪ್ಲೀಟ್ ಆಗಿ ಆಯ್ತು ಅಂದ್ರೆ ಹೊಸಬರಿಗೆ ಪ್ರೊಡ್ಯೂಸರ್ ಹುಡ್ಕೋದು ಸ್ವಲ್ಪ ಕಷ್ಟ ಅನ್ಸುತ್ತೆ ಬಟ್ ಆ ಪ್ರೊಸೆಸ್ ಎಲ್ಲ ಯಾವ ರೀತಿ ನನಗೆ ಇವರು ಪ್ರೊಡ್ಯೂಸರ್ ಹೊಸಬರಲ್ಲ ಸರ್ ನನಗೆ ಆ ತರ ಟಫ್ ಆಗೋದು ಇಲ್ಲಾಂದ್ರೆ ನಾನು ಇನ್ನು ನೀನು ಅಸ್ಟೆಂಟ್ ಆಗಿ ಎಲ್ಲರೂ ಕೆಲಸ ಮಾಡ್ತಿದ್ದೆ ಬಟ್ ಎಲ್ಲ ನಮ್ಮರೇ ನನ್ನ ಫ್ರೆಂಡ್ ಮಂಜಣ್ಣ ನಮ್ಮ ಊರವರು ಕೃಷ್ಣ ನಮ್ಮ ಎಲ್ಲ ನಮ್ಮನೇ ನಾವೇ ಹಾಕೊಂಡು ಸಿನಿಮಾ ಮಾಡಿದ್ಕೆ ಇವತ್ತು ಕಂಪ್ಲೀಟ್ ಆಗಿ ಒಂದು ಸಿನಿಮಾ ರಿಲೀಸಿಗೆ ಬಂದಿದೆ ಸರ್ ಓಕೆ ಸರ್ ಪ್ರೊಡ್ಯೂಸರ್ ನೀವು ಹೇಳೋದಾದ್ರೆ ಸಿನಿಮಾ ಬಗ್ಗೆ ಒಂದು ಹೇಗೆ ಅನಿಸ್ತು ಅಂತ ಶೂಟಿಂಗ್ ಶೂಟಿಂಗ್ ಸಿನಿಮಾ ಎಲ್ಲ ಭಾಳ ಚೆನ್ನಾಗಿದೆ ಸರ್ ಸಿನಿಮಾ ಓವರ್ ಆಲ್ ಹೇಳ್ಬೇಕು ಅಂದ್ರೆ ಎಲ್ಲ ಪ್ಯಾಕೇಜು ಸಿನಿಮಾದಲ್ಲಿ ಇದೆ ಒಂಥರ ಮದುವೆ ಊಟ ಮದುವೆ ಮನೆಗೆ ಹೋದಾಗ ಊಟ ಹೆಂಗ್ ಮಾಡ್ತೀವಿ ಹಪ್ಲಾ ಇದೆ ಉಪ್ಪಿಂಕ ಇದೆ ಟೋಟಲ್ ಆಗಿ ಮದುವೆ ಮನೆ ಊಟ ತರ ಇದೆಲ್ಲ ಜನರು ಕೂಡ ಕಂಟೆಂಟ್ ಕಂಟೆಂಟ್ ಮಾಡ್ತಾರೆ ಸರ್ ಒಬ್ಬ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಬಾಂಡಿಂಗ್ ಹೆಂಗಿರ್ಬೇಕು ಆಮೇಲೆ ತಂದೆ ಮತ್ತು ಮಗಳ ಸೆಂಟಿಮೆಂಟ್

ನಿಂತಾಗ ಅವರು ಇವರು ಅನ್ನೋದು ನಾವು ಆಕ್ಚುಲಿ ಮಾತಾಡೋದು ಅವನು ಇವರು ಅಂತಲೇ ಮಾತಾಡೋದು ಹೀಗೆ ಮಾತಾಡೋದು ಮಾತಾಡದೆ ಆ ಥರ ಆ ಥರ ಶೂಟಿಂಗ್ ಟೈಮಲ್ಲೂ ಅಷ್ಟೇ ಅವರು ಇವರು ಅಂತಲೇ ಮಾತಾಡೋದು

ಈ ಸಿನಿಮಾದಲ್ಲಿ ನನ್ನ ಕ್ಯಾರೆಕ್ಟರ್ ಬಂದು ತಂದೆ ಮಗಳು ಬಾಂಡಿಂಗ್ ಹೆಂಗಿರುತ್ತೆ ಸೊ ತಂದೆಗೋಸ್ಕರ ಮಗಳು ಏನೆಲ್ಲ ಮಾಡ್ಬೋದು ಮಾಡ್ತಾಳೆ ಅನ್ನೋದು ಈ ಸ್ವಲ್ಪ ಡಿಫ್ರೆಂಟ್ ಆಗಿ ಇದೆ ನಾನು ನನ್ನ ತಂದೆ ಸಾವಿಗೆ ರಿವೆಂಜ್ ನ ಯಾವ ರೀತಿ ತಗೋತೀನಿ ನಾನು ಅನ್ನೋದು ಈ ಸಿನಿಮಾದಲ್ಲಿ ನೋಡಬಹುದು ನನ್ನ ಪಾತ್ರದ ಬಗ್ಗೆ ಎಷ್ಟು ನೋಡ್ಬೋದು ಓವರ್ ಆಲ್ ಸಿನಿಮಾ ನೋಡಬಹುದು ಸಿನಿಮಾದಲ್ಲಿ ಏನೆಲ್ಲ ನೋಡಬಹುದು ಅಂದ್ರೆ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ರು ಹೇಳಿದ ಹೇಳಿದಾಗೆ ಸ್ನೇಹ ಸಂಬಂಧ ಹೇಗಿರುತ್ತೆ ಹಾಗೆ ಇಲ್ಲಿ ಹುಡುಗಿ ಯಾವ ಯಾವ ರೀತಿ ಮೋಸ ಮಾಡ್ತಾಳೆ ಹುಡ್ಗುರ್ಗೆ ಅನ್ನೋದು ಕೂಡ ಈ ಸಿನಿಮಾದಲ್ಲಿ ಇದೆ ಸೊ ಹಾಗೆ ಫುಲ್ ಹಳ್ಳಿನಲ್ಲಿ ಶೂಟಿಂಗ್ ಆಗಿರುವಂತದ್ದು ಫುಲ್ ಹಳ್ಳಿ ಸೊಗಡ್ನ ಅನ್ಭವಿಸಬಹುದು ಎಲ್ರು ಕೂಡ ಸೊ ಎಲ್ಲ ಎಮೋಷನ್ಸ್ ಸೆಂಟಿಮೆಂಟ್ಸ್ ಅಥವಾ ಲವ್ ಎಲ್ಲಾನು ಈ ಸಿನಿಮಾದಲ್ಲಿ ಇದೆ ನಮಸ್ಕಾರ ನನ್ನ ಹೆಸರು ತನು ಪ್ರಸಾದ್ ಅಂತ ಸೊ ನಾನು ಉದಯ ಸೂರ್ಯನಲ್ಲಿ ವೈಷ್ಣವಿ ಅನ್ನೋ ರೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಇದು ಯಾವ ಥರ ಅಂದರೆ ಚರ್ಚೆಲ್ಲಾಗಿ ಆಡಿಕೊಂಡು ಒಂದು ಹಳ್ಳಿ ಹುಡುಗಿ ಇರ್ತಾಳೆ ಹಾಗೆ ಹಾಗೆ ನಿಯತ್ತಾಗಿ ಪ್ರೀತಿ ಮಾಡೋ ಹುಡುಗರಿಗೆ ಮೋಸ ಮಾಡೋದಂಥ ಕ್ಯಾರೆಕ್ಟ್ರು ಸೊ ನಮ್ಮ ಡೈರೆಕ್ಟರ್ ಮೋಟೋ ಇದ್ದಿದ್ದೆ ಆ ಥರ ಹುಡುಗಿರ್ ಮೋಸ ಮಾಡ್ತಾರೆ ಇರುತ್ತ ತೋರಿಸುವಂಥದ್ದು ಸೊ ಅದ್ರಲ್ಲಿ ಆ ಥರ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ಕಮಿಂಗ್ ಟು ನಮ್ಮ ಮೂವಿ ಇಟ್ಸ್ ಅ ಕಂಪ್ಲೀಟ್ ಪ್ಯಾಕೇಜ್ ಎಲ್ಲ ಥರ ಎಮೋಷನ್ಸ್ ನೋಡ್ಬೋದು ಅದೇ ಈಗ ಹೇಳಿದ್ರಲ್ಲ ತಂದೆ ತಂದೆ ಮಗಳು ತಾಯಿ ಮಗನದು ಹಾಗೆ ಹುಡುಗರ್ಗೆ ತುಂಬ ಇಷ್ಟ ಆಗುತ್ತೆ ಹುಡುಗರ್ ಕಣ್ಣಲ್ಲಿ ನೀರ್ ಬರ್ಬೋದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಬಿಕಾಸ್ ಆ ಥರ ಒಂದು ಎಮೋಷನ್ಸ್ ಕ್ರಿಯೇಟ್ ಮಾಡಿದ್ದಾರೆ ಹುಡುಗರಿಗೆ ಚೆನ್ನಾಗಿತ್ತು ಸರ್ ಬಿಕಾಸ್ ನಾನು ಯೂಶಲಿ ನೇಟಿವ್ ಅಂತ ನನಗೇನು ಇಲ್ಲ ಬ್ಯಾಂಗ್ಳೂರಲ್ಲೇ ಹುಟ್ಟು ಬೆಳೆದಿರೋದ್ರಿಂದ ಸೊ ನನಗೆ ಹಲ್ಲೋದಾಗ ತುಂಬ ಪ್ಲೇಸಸ್ ನೋಡೋಕ್ಕಿತ್ತು ಬಿಕಾಸ್ ಮಲೆನಾಡು ಪ್ರದೇಶ ಮತ್ತು ಶಿವಮೊಗ್ಗ ಕಡೆಯೇ ಅಟ್ಮಾಸ್ಫಿಯರಲ್ಲೇ ಶೂಟ್ ಮಾಡಿರೋದ್ರಿಂದ ಒಳ್ಳೊಳ್ಳೆ ಪ್ಲೇಸ್ಗೆ ಹೋಗಿದ್ದೆ ಇಟ್ಸ್ ಲೈಕ್ ನಾಟ್ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಏನು ಅನಿಸ್ಲಿಲ್ಲ ನನಗೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು ವರ್ಕ್ ಮಾಡ್ಕೊಂಡು ಬಂದೆ ಒಂದು ತಿಂಗಳು ನಾನು ಅಲ್ಲಿ ಶೂಟ್ ಮಾಡಿದೆ ಇದೆ ಇದೆ ಫಸ್ಟ್ ಮೂವಿ ನಾನು ಮುಂಚೆ ಇಲ್ಲ ನಾನು ಆಲ್ರೆಡಿ ಎರಡು ಸಿನಿಮಾ ಆಗಿದೆ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ ಇದು ರಿಲೀಸ್ ಗೆ ಬಂದಿದೆ ಬಂದಿರೋ ಸಿನಿಮಾ ಅಂದ್ರೆ ಇದು ಈಗ ಇದಕ್ಕಿಂತ ಮುಂಚೆ ನನ್ನ ಫಸ್ಟ್ ಡೆಬ್ಯೂ ಮೂವಿ ಅಂತ ಬಂದ್ರೆ ನಾನು ಉಪಿ ಐ ಲವ್ ಯು ಅಂತ ಮಾಡಿದ್ವಿ ಉಪಿ ಸರ್ ಜೊತೆನೆ ಅದ್ರಲ್ಲಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿದೆ ಅಂದ್ರೆ ಗೆಸ್ಟ್ ರೋಲ್ ಮಾಡಿದೆ ಅದು ಆ ಟ್ರೈಲರ್ ಒಂದು ಲೆವೆಲ್ ರೀಚ್ ಆಗಿತ್ತು ಅದ್ರಲ್ಲೂ ಕೂಡ ಮೋಸ ಮಾಡುವಂತ ಸಿಕ್ಕಿತ್ತು ಇದ್ರಲ್ಲೂ ಅದಕ್ಕೆ ಯಾವ ಯಾವ ಪಾತ್ರಗಳು ಅಭಿನಯಿಸಬೇಕಂತ ನಿಮಗೆ ಡ್ರೀಮ್ ಏನಂತ ನನಗೆ ಮೈಥಾಲಜಿ ಕಾನ್ಸೆಪ್ಟ್ ಇಷ್ಟ ಆಗುತ್ತೆ ಸರ್ ಅದು ಕೂಡ ಮಾಡಿದ್ದೀನಿ ಶನಿ ಮಹಾತ್ಮನ ಮಹಾತ್ಮೆ ಅಂತ ಅದರಲ್ಲಿ ಶನಿ ಮಹಾತ್ಮ ಅವರ ತಾಯಿ ಪಾತ್ರ ಛಾಯಾದೇವಿ ಮತ್ತು ಸಂಧ್ಯಾ ದೇವಿ ಅನ್ನೋ ಡಬಲ್ ಶೇಡ್ಸ್ ಮಾಡಿದ್ದೀನಿ ಅದು ಕೂಡ ನಡೀತಾ ಇದೆ ಇನ್ನು ಡಬ್ಬಿಂಗ್ ಎಲ್ಲ ನಡಿಬೇಕು ಸೊ ನಂಗೆ ಜಾಸ್ತಿ ಮೈಥಾಲಜಿ ಕಾನ್ಸೆಪ್ಟ್ಸ್ ಇಷ್ಟ ಆಗುತ್ತೆ ಆ್ಯಂಡ್ ಮಾಫಿಯಾ ರಿಲೇಟೆಡ್ ಮಾಡಬೇಕು ಅಂತ ಅದು ಆಲ್ರೆಡಿ ಮಾಡಿದ್ದೀನಿ ಡೆಲ್ಲಿ ಲವರ್ಸಲ್ಲಿ ಬರ್ತಾ ಇದೆ ಸೊ ಆ ಥರ ಏನು ಸದ್ಯಕ್ಕಿಲ್ಲ ನೀವು ಸಿನಿಮಾ ನೀವು ನೋಡಿದ್ರ ಇಲ್ಲ ಸರ್ ನೋಡೇ ಇಲ್ಲ ಸರ್ ನಿಮ್ಮ ಪಾತ್ರಕ್ಕೆ ಬನ್ನಿ ಹೇಳೋದ್ರಿ ಎಲ್ಲರೂ ನಮಸ್ಕಾರ ನನ್ನ ಹೆಸರು ಶಿವ ಮಹೇಶ್ ಅಂತ ನಾನು ಸಮಾಧಿ ಅಪ್ಪನವರ ಮಗ ಈ ಸಿನಿಮಾದಲ್ಲಿ ನಂದು ಒಂದು ಹೆಚ್ಚಿನ ಪಾತ್ರ ಸೈಕೋ ಕ್ಯಾರೆಕ್ಟ್ರು ಮದರ್ ಸೆಂಟಿಮೆಂಟಲ್ ಇರುವಂಥ ಒಂದು ಒಳ್ಳೆ ಪಾತ್ರ ನನಗೆ ಡೈರೆಕ್ಟ್ರಿಗೆ ಕೊಟ್ಟರು ತುಂಬ ಖುಷಿ ಆಯಿತು ಆ ಪಾತ್ರದ ಬಗ್ಗೆ ತುಂಬ ಹೆಮ್ಮೆ ಇದೆ ನನಗೆ ಆಮೇಲೆ ಒಬ್ಬ ಮಗ ತಾಯಿಗೋಸ್ಕರ ಏನೆಲ್ಲ ಮಾಡ್ತಾನೆ ಅನ್ನೋ ಒಂದು ಇದನ್ನು ಕಾನ್ಸೆಪ್ಟ್ ಇಟ್ಕೊಂಡು ತಾಯಿ ಪ್ರೀತಿಗೋಸ್ಕರ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಸೆಂಟಿಮೆಂಟ್ ರೀಸೆಂಟ್ ಆಗಿ ಇವಾಗ ಡಿ ನಲ್ಲೂ ಮಾಡಿದೆ ಸಂಜಯ್ ಅಲ್ಲಿ ನಾನು ರನ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು ಸರ್ ಎಲ್ಲ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಹೈಲೈಟ್ ಆಗಿದೆ ಹಳ್ಳಿ ಸೊಗಳು ಆಮೇಲೆ ದೇವ್ರ ಜಾತ್ರೆ ಇರುತ್ತೆ ಜಾತ್ರೆನಲ್ಲಿ ಏನೇನು ಆಗುತ್ತೆ ಸಿಚುವೇಶನ್ ಸಂದರ್ಭಗಳು ಹೆಂಗಿರುತ್ತೆ ಎಲ್ಲ ತುಂಬಾ ಅಚ್ಚುಕಟ್ಟಾಗಿ ತೋರಿಸ್ಕೊಟ್ಟಿದ್ದಾರೆ ಎಲ್ಲ ಕ್ಯಾರೆಕ್ಟರ್ ತುಂಬಾ ಅಚ್ಚುಕಟ್ಟಾಗಿ ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಒಳ್ಳೆ ಇದು ಕಾನ್ಸೆಪ್ಟ್ ತುಂಬ ಹಳ್ಳಿ ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ರಿಲೀಸ್ ಆಗ್ತಿದೆ ಎಲ್ಲ ಟೀಮ್ ಅವರು ಜೊತೆ ಸೇರಿದ್ದಾರೆ ಏನು ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್ ಅಂದರೆ ಆಡಿಯನ್ಸ್ ಬಿಟ್ಟು ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋ ಸಮಸ್ಯೆ ಇದೆ ಜನರು ಥಿಯೇಟ್ರ್ ಕಡೆ ಬರ್ತಾ ಇಲ್ಲ ಅನ್ನೋಂಥದ್ದು ಇಲ್ಲ ಸರ್ ಕಂಟೆಂಟ್ ನೋಡ್ತಾ ಇದ್ದಾರೆ ಜನ ಕಂಟೆಂಟ್ ರಿಲೇಟೆಡ್ ಸಿನಿಮಾ ಆಗಿದ್ದರೆ ಖಂಡಿತವಾಗ್ಲೂ ಬಂದು ನೋಡ್ತಾರೆ ನಮ್ಮದು ಒಂದು ಒಳ್ಳೆ ಕಂಟೆಂಟ್ ಇದೆ ಒಂದು ಹಳ್ಳಿಗಾಡಿನ ಸುಳ್ಳಲ್ಲಿ ಒಂದು ಕೆಲವೊಂದು ಘಟನೆಗಳು ಆಗಿರುವಂಥ ಒಂದು ಸಿನಿಮಾ

ಯಶವಂತ್ ಭೂಪತಿ ಅಂತ ಸಂಗೀತ ನಿರ್ದೇಶಕರು ಆಮೇಲೆ ಕ್ಯಾಮ್ರಾಮನ್ ಸಾಮ್ರಾಟ್ ನಾಗರಾಜ್ ಅಂತ ಹೀಗೆ ಟೀಮೇ ಇಟ್ಕೊಂಡು ಸಿನಿಮಾ ಮಾಡಿದ್ರೆ ಚೆನ್ನಾಗಿ ಬಂದಿದೆ ನಾಲ್ಕು ಫೈಟ್ ಇದ್ದಾವೆ ಆಲ್ರೆಡಿ ಎಲ್ಲ ಕಂಪ್ಲೀಟ್ ತುಂಬ ಚೆನ್ನಾಗಿದೆ ಪ್ಯಾಕೇಜು ಬಂದು ಇದೇ ಹದಿನಾಲ್ಕನೇ ತಾರೀಕು ಒಂದು ಸಿನಿಮಾವನ್ನು ನೋಡಬೇಕಾಗಿತ್ತು ಖಂಡಿತ ನೋಡಿದೆ ಚೆನ್ನಾಗಿದೆ ಅದನ್ನೇ ಇರ್ತದೆ

ನಾವು ಮೋಸ ಹೋಗಿದೀವಿಲ್ಲ ಇಲ್ಲ ಅಂತ ಹೇಳ್ತಾ ಇಲ್ಲ ಸ್ಟಾರ್ಟಿಂಗು ನಾವಿಲ್ಲಿ ಈ ಸಿನಿಮಾಕ್ ಬರ್ಬೇಕು ಅಂತ ಸಿನಿಮಾ ಲೋಕಕ್ ಬರ್ಬೇಕು ಅಂತ ಏನ್ ಇರ್ಲಿಲ್ಲ ನಮ್ಗೆ ಆ ಕಾನ್ಸೆಪ್ಟ್ ಇರ್ಲಿಲ್ಲ ಬಟ್ ಸ್ನೇಹಿತನಿಗೋಸ್ಕರ ಒಂದ್ ಸ್ವಲ್ಪ ಅಳಿಲು ಸೇವೆ ಕೊಡಬೇಕು ಅನ್ನೋ ಅಷ್ಟೇ ಇದ್ದಿದ್ದು ಅಷ್ಟೇ ಇದಾಗಿದ್ದು ಅದ್ ಲಾಸ್ಟಿಗೆ ಏನಾನಾಗಿಲ್ಲ ಬೇಡ ಇಲ್ಲಿ ಬಟ್ ನಾವ್ ಇಲ್ಲಿ ಕೂತ್ಕೊಂಡಿದ್ವಿ ಮೋಸ ಮಾಡಿದ್ರೆ ಎಲ್ಲೋ ಕೂತ್ಕೊಂಡಿದ ಅಷ್ಟೇ ಇನ್ನೇನಾಗಿಲ್ಲ ಒಳ್ಳೆ ಒಳ್ಳೇದಾಗತ್ತೆ ಅನ್ನೋದ್ಕೆ ಕಾನ್ಸೆಪ್ಟ್ ಇದೆ ಅವ್ರಿಗೂ ಒಳ್ಳೇದಾಗ್ಲಿ ಸರ್ ನಾವು ಅವ್ರಿಗೆ ಖಂಡಿತವಾಗ್ಲೂ ಅವ್ರು ಕೆಟ್ಟದಾಗ್ಲಿ ಅಂತ ಬಯಸಲ್ಲ ಬಟ್ ಯಾರಿಗೂ ಸಹ ಹೊಸೊಬ್ಬರು ಬರ್ತಕ್ಕಂತ ವ್ಯಕ್ತಿಗಳಿಗೆ ಅಂದ್ರೆ ಚಿತ್ರವನ್ನ ಮಾಡ್ಬೇಕು ಸಿನಿಮಾವನ್ನ ಮಾಡ್ಬೇಕು ಹೀರೋ ಆಗಿ ಮಾಡ್ಬೇಕು ಅಂತ ಏನ್ ಬಂದಿರ್ತಾರಲ್ಲ ಅವ್ರಿಗೆ ಗೊತ್ತಿಲ್ಲದವ್ರಿಗೆ ಬಂದಿರ್ತಾರಲ್ಲ ಅವ್ರ ಖಂಡಿತವಾಗ್ಲು ಮೋಸ ಮಾಡ್ಬೇಡಿ ನಿಮ್ಮ ಆದ್ರೆ ನಿಮ್ ಕೈಲಾದಷ್ಟು ಹೆಲ್ಪ್ ಮಾಡಿ ಗೊತ್ತಿಲ್ವಾ ಮಾಡಕ್ ಆಗಲ್ವಾ ಬಿಟ್ಬಿಡಿ ಅವ್ರಿಗೆ ಇನ್ನೊಬ್ಬ ಯಾರೋ ದೇವ್ರ ಸೃಷ್ಟಿ ಮಾಡ್ಕೊಂಡಿರ್ತಾರೆ ಬಟ್ ನಿಮ್ ಕಡೆಯಿಂದ ಅವರಿಗೆ ಮೋಸ ಮಾಡಿ ನಿಮ್ಮ ಏನಂತಾರೆ ಅದಕ್ಕೆ ನಿಮ್ಮ ಆ ಮೋಸ್ ಸ್ಥಳದಿಂದ ಅವ್ರ ಜೀವನ ಹಾಳಾಗುತ್ತೆ ದಯವಿಟ್ಟು ಅದ್ನ ಮಾಡಕ್ಕೆ ಹೋಗ್ಬೇಡಿ ಅಂತ ಕೇಳ್ತಾರೆ ಅವ್ರಿಗೂ ಒಳ್ಳೇದಾಗಿ ಅವ್ರು ಸಿನ್ಮಾ ನೋಡೋಕೆ ಹೇಳೋ ಎಲ್ಲರೂ ಡ್ರೈ ಮಾಡಿ ಅವರು ಯಾಕಂದ್ರೆ ಸಿನಿಮಾ ನೋಡಲೇಬೇಕು ನೋಡ್ತಾರೆ ಅವರು ಯಾಕೆಂದ್ರೆ ಕೆಲವ್ರು ಹೇಳಿದ್ರೆ ಅದೇ ಒಬ್ರು ತಂದೆ ಪ್ರೀತಿ ಬಗ್ಗೆ ತೋರಿಸಿದೀವಿ ತಾಯಿ ಪ್ರೀತಿ ಬಗ್ಗೆ ತೋರಿಸಿದೀವಿ ಅಂತ ಒಂದು ಪ್ರೀತಿ ಮೋಸ ಮಾಡಿದ್ರ ಬಗ್ಗೆ ತೋರ್ಸಿದೀವಿ ಅಂತ ಸೊ ನಿಮ್ ಪ್ರಕಾರ ಪ್ರೀತಿ ಅಂದ್ರೇನು ಇದೆಲ್ಲ ಒನ್ ಲೈನಲ್ಲಿ ಹೇಳಕ್ಕಾಗತ್ತಾ ನಿಮ್ಮೂರಿ ಬಗ್ಗೆ ಒಂದನ್ನ ಹೇಳೋದಂದ್ರೆ ಮೇಡಮ್ ಇಲ್ಲಿ ತಂದೆ ತಾಯಿ ಪ್ರೀತಿ ಪರಿಶುದ್ಧ ಈಗಿನ ಟೀನೇಜ್ ಹುಡುಗಿರೋದು ಪ್ರೀತಿ ಅಪರಿಶುದ್ಧ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಏಜ್ ಅಂತ ಈಗಿನ ಟೆಕ್ನಾಲಜಿ ಏಜ್ ಅಥವಾ ಫುಡ್ ಗೊತ್ತಿಲ್ಲ ಪ್ರೀತಿ ಹಳ್ಳಿ ಹೆಣ್ಮಕ್ಳು ನೀವಂತಿ ಹೆಣ್ಮಕ್ಳು ಮೊತ್ತ ಅಂತ ನನ್ನ ಪ್ರಕಾರ ನಾನು ಇದೆ ಪ್ರಶ್ನೆ ಕೇಳಿದೆ ಸಾರಿ ಫಾರ್ ದ ಇಂಟರಪ್ಷನ್ ನಾನು ಇದೇ ಪ್ರಶ್ನೆ ಕೇಳಿದೆ ಸರ್ ಹಳ್ಳಿ ಹುಡುಗಿನ ಈ ತರ ತೋರಿಸ್ತಾ ಇದಿರಲ್ಲ ಯಾಕೆ ಸರ್ ಹಳ್ಳಿನಲ್ಲೂ ಈ ತರ ನಡೆಯುತ್ತ ಅಂತ ಅವಾಗ ಹೇಳಿದ್ರು ಸಿಟಿ ಹುಡುಗಿಯರಿಗೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ ಮೇಡಂ ಸುಮ್ನ ಬಿಡ್ತಾರೆ ಹಳ್ಳಿ ಹುಡುಗಿಯರಿಗೆ ಅದ್ ಬಿಡಿ ಅದ್ ಏನಾಗಿರಲ್ಲ ಆಕ್ಚುಲಿ ರಿಯಲ್ ಇಸ್ಟೆಂಟ್ ಯಾಕೆ ನಾನು ಸಿನಿಮಾ ಮಾಡಿದೆ ಅಂದ್ರೆ ಗೊತ್ತಾಗ್ಲಿ ಅಂತ ಈಗ ನೋಡ್ದಾರ ಸೊ ನಾವ್ ಹಿಂಗ್ ಮಾಡ್ತಿದ್ವಲ್ಲ ಅಟ್ಲೀಸ್ಟ್ ಚೇಂಜಸ್ ಆಗೋಣ ಅಟ್ಲೀಸ್ಟ್ ಪ್ರಾಮ್ಟ್ ಆಗಿ ಒಬ್ಬನ ಜೊತೆ ನೀಟ್ ಆಗಿರೋಣ

ತೋರ್ಸಿದ್ರೆ ನಮ್ಮಂತ ಡೈರೆಕ್ಟರ್ ಸರ್ ಯಾ ಪಾಪ ಅವ್ರು ಎಲ್ಲಾ ಕಡೆ ಹೇಳ್ಕೊಂಡು ಓಡಾಕಾಗಲ್ಲ ಕೆಲೂರಾಗಿರೋ ಹುಡುಗರು ಆ ಹುಡುಗರು ಮನಸ್ಸು ಸ್ಥಿತಿನ ಒಂದು ಭಾವನೆಗಳನ್ನ ಈ ನನ್ನ ಸಿನಿಮಾ ಮುಖಾಂತರ ತೋರ್ಸಿದೀನಿ ಹುಡುಗಿಯರು ಕೆಲವರು ಅರ್ಥ ಮಾಡ್ಕೊಂಡು ಬ್ರಹ್ಮಿರ್ಬೇಕು ಪ್ರೀತಿ ಇದೆ ಅಂತ ಗೋಸ್ಕರ ನಾನು ತೋರಿಸಿ ಈ ಸಿನಿಮಾ ಮಾಡಿದ್ವಿ ಸರ್